ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ವ್ಯಾಪ್ತಿಯ ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆ ಕೊನೆ ಹಂತದ ಎಫ್ಐಸಿ ಹೊಲಗಾಲುವೆ ನಿರ್ಮಾಣ ಮಾಡಿ ರೈತರಿಗೆ ನೀರಿನ ಅನುಕೂಲ ಮಾಡಿಕೊಡುವಂತೆ ಆಗ್ರಹಿಸಿ ಈ ಭಾಗದ ಮೂವತ್ತೆಂಟು ಗ್ರಾಮಗಳ ರೈತರು ಕೊಡಗಾನೂರು ಗ್ರಾಮದ ಕ್ರಾಸ್ ಹತ್ತಿರ ಇಂದಿನಿಂದ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿಯನ್ನು ಆರಂಭಿಸಿದರು. ಧರಣಿ ನಿರತರನ್ನ ಉದ್ದೇಶಿಸಿ ಮಾತನಾಡಿದ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ, ರೈತ ಮುಖಂಡರಾದ ಪ್ರಭುಗೌಡ ಬಿರಾದರ್ ಅಸ್ಕಿ, ಸುರೇಶ್ ಕುಮಾರ್ ಪಿರಾಪುರ್ ಹಾಗೂ ಸಾಹೇಬ್ಗೌಡ ಯಾಳಗಿ ಅವರು ಮಾತನಾಡಿ,
ವೀರಾಪುರ್ ಬೂದಿಯಾಳ್ ಏತ ನೀರಾವರಿ ಹೋರಾಟಕ್ಕೆ, ವೀರಾಪುರ್ ಬೂದಿಯಾಳ್ ಏತ ನೀರಾವರಿ ಹೋರಾಟಕ್ಕೆ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಬೋಲೋ ಭಾರತ್ ಮಾತಾ ಕಿ.
ಜೈ.
ಏತ್ ನೀರಾವರಿಯ ಎಫ್ I C ಹೊಲಗಾವಲೆ ಹೋರಾಟದ ನಿಮಿತ್ತವಾಗಿ ಏನು ಇವತ್ತು ನಾವು ಪ್ರಾರಂಭ ಮಾಡಿದ್ವಿ. ಇದು ಯಾವುದೇ ಕಾರಣಕ್ಕೆ ಯಾರದೇ ಪ್ರೆಷರ್ ಬಂದರೂ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ನೀರಾವರಿ ಮಂತ್ರಿಗಳು ಮತ್ತು ಜಿಲ್ಲೆ ಉಸ್ತುವಾರಿ ಮಂತ್ರಿಗಳು ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರು, ನಾವೆಲ್ಲಿ ಕೂತ್ಕೊಂಡು ಇಲ್ಲೇ ಬಂದೇ ಮನವಿ ತಗೋಬೇಕು ಇದನ್ನ. ಅವ್ರು ಅಲ್ಲೇ ಕೂತ್ಕೊಂಡು ನಾಳೆ ಸಿ ಎಂ ಬರ್ ಬರ್ತಾರ, ಇಂಡಿಗೆ ಬರ್ರಿ ಅಂತಂದ್ರೆ ನಾವ್ಯಾರು ಹೋಗುವಂಥ ಪ್ರಯತ್ನ ಮಾಡೋದಿಲ್ಲ. ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವ ಪ್ರ- ಪ್ರಶ್ನೆನೇ ಇಲ್ಲ. ಈಗೇನಾಗಿದೆ, ಅಥಣಿ ಕ್ಷೇತ್ರದೊಳಗೆ ಪ್ರತಿ ಮೂವತ್ತು ಎಕರೆಗೆ ಏನು ಔಟ್ಲೆಟ್ ಬಾಕ್ಸ್ ಕೂಡ್ಸ್ಯಾರ, ಒಂದು ಎಕರೆ ಮೂವತ್ತು ಎಕರೆಗೆ ಒಂದು ಕೂಡ್ಸ್ಯದ. ನಮ್ಮಲ್ಲಿ ಕೂಡ್ತಿದ್ದು ಇಡೀ ಪ್ರಾಜೆಕ್ಟ್ಗೆ ಸಾವಿರದ ಅರವತ್ತು, ಸಾವಿರದ ಅರವತ್ತರೊಳಗೆ ಎರಡುನೂರ ಎಂಬತ್ತೆಂಟು ಔಟ್ಲೆಟ್ ಬಾಕ್ಸ್ ರಾಂಗ್ ಡಿಸಿಷನ್ ತೊಗೊಂಡು ಕೂಡ್ಸಿದಾರೆ. ಅದು ಯಾಕೆ ಕೂಡ್ಸಿದಾರ? ಅದು ಇಂಜಿನಿಯರ್ಗಳು. ಈಗ ಸಂಬಂಧಪಟ್ಟ ಇಂಜಿನಿಯರ್ಗಳು ಕೂಡ ನಾವು ಮಾತಾಡಿದ್ದೀವಿ, ಈ ಪರಿಸ್ಥಿತಿ ಅದು ಸರ ಅಂತೇಳಿ. ಈಗ ಇದಕ್ಕೆ ಇನ್ನೂ ಐದುನೂರು ಹೆಚ್ಚುವರಿಯನ್ನ ಮಾಡಿ ಅವ್ರು ಕೊಡಬೇಕು. ಇದು ಏನು ಎಫ್ I C budget ಏನದಲ್ಲ, ನೂರ ನಲವತ್ತೈದರಿಂದ ನೂರ ಎಪ್ಪತ್ತೈದು ಕೋಟಿ ಆಗ್ತದೆ. ಇದು ಕೃಷ್ಣ ಇದ್ರೊಳಗೆ ಇಟ್ಟಿಲ್ಲ ಅಂದ್ರೂ ಕೂಡ ಅದು ಯಾವ ಕ- ಏನ್ರಿ ದೊಡ್ಡ ವಿಷಯ ಅಲ್ಲ. ಸರ್ಕಾರಕ್ಕೆ ಮನಸ್ಸು ಮಾಡಿದ್ರೆ ಯಾವುದೋ ಒಂದು ಸ್ಕೀಮ್ನಾಗ ಒಂದು ತಿಂಗಳು ಬಿಡ್ರಪ್ಪ, ನಮ್ಮ ಬಿಜಾಪುರ ಜಿಲ್ಲಾಕ್ ಬಿಡ್ರಿ, ಎರಡು ಸಾವಿರ ಹಾಕೋದು ಮೊದಲು ನಮ್ಮ ಎಫ್ I C ಕೊಡ್ರಿ, ಅಕ್ಕಿ ಕಟ್ ಮಾಡ್ರಿ. ನಮ್ಗೆ ಅಪ್ಪಿ ನಾವೇನು ಬಿಕಾರಿಗಳಲ್ಲ. ಅಕ್ಕಿ ಕೊಡೋದು ಯಾವ ಸರ್ಕಾರಕ್ಕೂ ಯಾರೂ ಹೇಳಿಲ್ಲ. ಇವತ್ತು ಕೊಡದೇ ಇದ್ರು ಕೂಡ ನಮ್ಮ ರೈತರು ಯಾರು ಹೋಗಿ ಅವ್ರಿಗೆ ಕೈ ಚಾಚು ಪ್ರಶ್ನೆನೇ ಇಲ್ಲ. ಯಾವುದೇ ಕಾರಣಕ್ಕೆ ಯಾವ ಎಮ್ ಎಲ್ ಎ ಇರಲಿ, ಎಂ ಪಿ ಬರಲಿ, ಪ್ರೆಷರ್ ಹಾಕಿದ್ರು ನಾವು ಯಾರು ಹೇಳುವಂಥ ವ್ಯವಸ್ಥೆ ಒಳಗೆ ನಾವಿಲ್ಲ.
ಸರ್, ಮೂವತ್ತೆಂಟು ಹಳ್ಳಿಗಳಿಗೆ ಇದು ಮಾಡಿ ಏನದ ಮಾಡಿರ್ತಂಥ ಈ ಹೋರಾಟದಲ್ಲಿ ಆ, ರೈತರ ಸಂಖ್ಯೆ ಬಹಳ ಕಡಿಮೆ ಅಂತ ಅನಿಸ್ತಾ ಇದೆ. ಪ್ರಥಮ ದಿನವಾಗಿರೋದ್ರಿಂದ ಕಡಿಮೆ ಅಂತ ಅನಿಸ್ತದೋ, ಯಾಕೋ ಒಂದು ಇಚ್ಛಾಶಕ್ತಿಯ ಕೊರತೆ ಅಂತ ಅನಿಸ್ತದೆ?
ಇಲ್ಲ ಸರ್, ಸ್ವಲ್ಪ ಪ್ರಚಾರದ್ದು ನಾವು ಒಪ್ಕೋಬೇಕಾಗ್ತದೆ. ನಮ್ಮ ವಾಹನ ಚಾಲುವಾಗಿದ್ದು ನಿನ್ನೆ ನಿನ್ನೆ ಚಾಲು ಮಾಡಿದ್ವಿ. ಇವತ್ತು ನಮ್ಮ ಕಲ್ಕೇರಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯೊಳಗೆ ಏನು ಬರ್ತಕ್ಕಂಥ ಹಳ್ಳಿಗಳಿಗೆ ಇವತ್ತು ವಾಹನ ಹೋಗ್ಯದ. ಇದಕ್ಕಿಂತ ಹೆಚ್ಚಿನ ಮಟ್ಟಿಗೆ, ಯಾಕಂದ್ರೆ ಒಂದೇ ದಿನ ಆಗೋದಿಲ್ಲ ರೀ. ಈಗ ಒಂದು ಪ್ರಸಾದ ಇಟ್ಟೇವಂತಂದ್ರೆ ಅದು ಒಂದು ದಿವ್ಸಕ್ಕೆ ನಾವು ಹತ್ತು ಕೆ ಜಿ ಹೋಗ್ತದೆ, ಮಾರನೇ ದಿವಸ ಇಪ್ಪತ್ತು ಕೆ ಜಿ ಹೋಗ್ತದೆ. ಹಂಗೆ ಹೆಂಗೆ ಇಲ್ಲಿ ಏನು ನಡೀತದೆ ಕಾರ್ಯಕ್ರಮ, ಎಲ್ಲ ಪ್ರತಿಯೊಬ್ಬರು ರೈತರು ಬೆಂಬಲ ಕೊಡ್ತಾರೆ. ಯಾವುದೇ ಇದ್ರೊಳಗೆ ಏನು ಹೇಳಿದ್ರಲ್ಲ ಕುಲಕರ್ಣಿ ಅವರು, B J P Congress J D S ಏನಿಲ್ಲ, ಯಾವ ಪಕ್ಷದವನೇ ಇರಲಿ, ಅವನು ರೈತ ಹೋರಾಟಕ್ಕೆ ಬಂದು ಮಾತಾಡಕ್ಕೆ ಮುಕ್ತವಾಗಿ ಅವಕಾಶ ಅದ, ಯಾವುದು ತಲೆ ಕೆಡಿಸ್ಕೊಳಂಗಿಲ್ಲ.
ಓಕೆ.
ಈ ಕೇವಲ ಹತ್ತು ಪರ್ಸೆಂಟ್ ಕಾಮಗಾರಿ ಅಂತಂದ್ರೆ ಎಫ್ ಐ ಸಿ ಮಾಡಬೇಕು ಹೊರಗಾಲುವೆ, ಅದಕ್ಕೆ ಒಂದೂರ ಎಪ್ಪತ್ತು ಕೋಟಿ ರೂಪಾಯಿ ಸರ್ಕಾರ ಬಿಡುಗಡೆ ಮಾಡಬೇಕಾಗಿದೆ. ಈ ಸುಮಾರು ತಾಳಿಕೋಟೆ ಮತ್ತು ಮುದ್ದೇಬಿಹಾಳ ತಾಲೂಕಿನ ಮೂವತ್ತೆಂಟು ಹಳ್ಳಿಗಳಿಗೆ ನೀರಾವರಿಯಿಂದ ವಂಚಿತರಾಗಿದ್ದಾರೆ. ಜಾನುವಾರು ಕುಡಿಯಕ್ಕೆ ನೀರಿಲ್ಲ, ಜನತೆಗೆ ನೀರಿಲ್ಲ. ಆ ಕಾರಣಕ್ಕಾಗಿ ಈ ಭಾಗದ ಎಲ್ಲ ರೈತರು ಕೊಡಗಾನೂರು ಕ್ರಾಸ್ ಬಳಿ ಇವತ್ತಿನಿಂದ ಅಂದ್ರೆ ಶನಿವಾರದಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡಿದ್ದಾರೆ. ಈಗೆಲ್ಲ ರೈತಪರ ಸಂಘಟನೆಗಳು ಕೂಡ ಇದಕ್ಕೆ ಬೆಂಬಲ ನಿಂತದಾವು. ಕೂಡಲೇ ಏನು ಕಾಮಗಾರಿಗೆ ತಗಲ್ತಕ್ಕಂಥ ಒಂದೂರ ಎಪ್ಪತ್ತು ಕೋಟಿ ರೂಪಾಯಿ ಇದೇ ಸರ್ಕಾರ ಮನಸ್ಸು ಮಾಡೋದೇ ದೊಡ್ಡದಲ್ಲ. ಇವತ್ತು ಪ್ರಾರಂಭ ಮಾಡಿರ್ತಕ್ಕಂಥ ಹೋರಾಟ ದಿನೇ ದಿನೇ ಇದು ಈ ಹೋರಾಟದ ಕಿಚ್ಚು ಹೆಚ್ಚಾಗ್ತದೆ. ಸರ್ಕಾರದ ನಿರ್ಲಕ್ಷ್ಯ ಮಾಡಬಾರದು. ಏನೋ ಇವತ್ತು ಕುತ್ಕೊಂಡು ನಾಳೆ ಹೋಗ್ತಾರೆ ನಾಳೆ ಹೋಗ್ತಾರೆ ತಿಕ್ಕೊಂಡು ಹೇಳಿ ಸೊ ನಿರ್ಲಕ್ಷ್ಯ ಭಾವನೆ ತರೆದಿದ್ದೆ ಆದ್ರೆ ಮುಂದೆ ಬಹಳ ಒಂದು ಗಂಭೀರ ಸ್ವರೂಪದ ಹೋರಾಟವನ್ನು ನಾವು ಕೈ ತಗೋಬೇಕಾಗ್ತದೆ. ಇವತ್ತು ಕೂಡ ಸಾಕಷ್ಟು ರೈತರು ಬಂದಿದ್ದಾರೆ. ನಾಳಿನ ದಿವಸ ಇನ್ನೂ ಇದಕ್ಕಿಂತ ಹೆಚ್ಚು ರೈತರು ಬರ್ತಾ ಇದ್ದಾರೆ. ಶೀಘ್ರದಲ್ಲಿ ಈಗ ಜಲಸಂಪನ್ಮೂಲ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ನೂರ ಎಪ್ಪತ್ತು ಕೋಟಿ ರೂಪಾಯಿ ದೊಡ್ಡ ಕೆಲಸ ಅಲ್ಲ, ಇನ್ನು ಹತ್ತು ಪರ್ಸೆಂಟ್ ಬಾಕಿ ಕಾಮಗಾರಿ ಉಳಿದದ. ಆ ಕಾರಣಕ್ಕಾಗಿ ಇವತ್ತು ಸರ್ಕಾರಕ್ಕೆ ನಾವು ಒತ್ತಡ ಮಾಡೋ ಸಲುವಾಗಿನೇ ಇವತ್ತ ಅಡವ್ಯಾಗ ಕೂತ್ಕೊಂಡಿದ್ದಾರೆ ರೈತರು. ರೈತ ಇವತ್ತ ಕೃಷಿಯನ್ನ ಬಿಟ್ಟು ಇವತ್ತು ಹೋರಾಟ ಕೂಡ್ತಾರಪ್ಪ ಅಂತಂದ್ರೆ ಇದು ಆಡಳಿತ ಮಾಡ್ತಕ್ಕಂಥವ್ರು ತಲೆ ತಗ್ಗಿಸುವಂತ ವಿಚಾರ ಅದ. ಯಾವಾಗಲೂ ರೈತರನ್ನ ಹೋರಾಟ ಇಳಿಸುವಂತ ಕೆಲಸ ಆಗಬಾರದು. ಯಾವಾಗ ರೈತ ಮತ್ತೆ ಬೀದಿ ಬರ್ತಾನಂದ್ರೆ ತಕ್ಷಣ ಸ್ಪಂದನ ಮಾಡಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಈ ಕ್ಷೇತ್ರದ ಶಾಸಕರಿರ್ಬೋದು, ಈ ನಮ್ಮ ಕ್ಷೇತ್ರದಲ್ಲಿ ಈ ರೀತಿ ಹೋರಾಟ ನಡೀತದಂದ್ರೆ ತಕ್ಷಣವಾಗಿ ಬಂದು ಸ್ಪಂದಿಸಿ ಮುಖ್ಯಮಂತ್ರಿಗಳು ಕೂತ್ಕೊಂಡು ಮತ್ತು ಜಲಸಂಪನ್ಮೂಲ ಸಚಿವ ಕೂತ್ಕೊಂಡು ಇದಕ್ಕ ಏನ್ ತಗಲ್ತಕ್ಕಂತ ವೆಚ್ಚ ಕೂಡಲೇ ಬಿಡುಗಡೆ ಮಾಡ್ಬೇಕಂತ ತಿಳ್ಕೊಂಡು ಒತ್ತಾಯ ಮಾಡಿ ಅದನ್ನ ಹಣವನ್ನು ತರಿಸುವಂತ ಕೆಲಸ ಮಾಡಬೇಕು. ಇಲ್ಲೇ ಇದ್ರೆ ಇದು ಯಾವ ಕಾರಣಕ್ಕೂ ಈ ಹೋರಾಟ ಹಿಂತಕೊಳ್ಳಂಗಿಲ್ಲ. ಮುಂದಿಟ್ಟು ಹೆಜ್ಜೆನ ಇವತ್ತು ಪ್ರಾಣ ಹೋದ್ರೂ ಕೂಡ ನಾವು ಬಿಡೋದಿಲ್ಲ. ಒಟ್ಟಿನ ಹತ್ತು ಪರ್ಸೆಂಟ್ ಕಾಮಗಾರಿ ಎಫ್ ಐ ಸಿ ಅನ್ನೋದ ಮಾಡೇ ಮಾಡಬೇಕು, ಮಾಡುತ್ತ ನಾವು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಅರವಿಂದ್ ಸರ್.
ಬೂದಿಹಾಳ ಪೀರಾಪುರ ಯೋಜನೆ ಶೇಕಡಾ ತೊಂಬತ್ತರಷ್ಟು ಮುಕ್ತಾಯವಾಗಿದ್ದು, ಇನ್ನು ಕೇವಲ ಶೇಕಡಾ ಹತ್ತರಷ್ಟು ಉಳಿದಿದೆ. ಇದಕ್ಕೆ ಕೇವಲ ಒಂದು ನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನದ ಅಗತ್ಯವಿದೆ. ಹೊಲಗಾವಲು ಕಾಲುವೆ ನಿರ್ಮಾಣ ಮಾಡಿಕೊಟ್ರೆ ಈ ಭಾಗದ ರೈತರಿಗೆ ದೊಡ್ಡ ಅನುಕೂಲವಾಗುತ್ತದೆ. ನಮ್ಮ ಈ ನ್ಯಾಯಯುತ ಬೇಡಿಕೆಯನ್ನ ಈಡೇರಿಸದೇ ಹೋದಲ್ಲಿ ನಾವು ಇನ್ನಷ್ಟು ಉಗ್ರವಾಗಿ ಹೋರಾಟ ನಡೆಸುತ್ತೇವೆ ಎಂದು ಹೇಳಿದರು. ರೈತರ ಈ ಧರಣಿಗೆ ನಾಡಿನ ಖ್ಯಾತ ನೇತ್ರತಜ್ಞ, ಸಮಾಜ ಸೇವಕ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಹಾಗೂ ಅಂಬೇಡ್ಕರ್ ಸೇನೆ ತಾಳಿಕೋಟಿ ತಾಲೂಕಾ ಘಟಕದ ಪದಾಧಿಕಾರಿಗಳು ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ಧರಣಿಯಲ್ಲಿ ರೈತ ಸಂಘದ ತಾಲೂಕಾಧ್ಯಕ್ಷ ಬಾಲಪ್ಪಗೌಡ ಲಿಂಗದಹಳ್ಳಿ, ಮಲ್ಲನಗೌಡ ಪೊಲೀಸ್ ಪಾಟೀಲ್, ಅಶೋಕ್ ಅಸ್ತಿ, ಶಂಕರಗೌಡ ದೇಸಾಯಿ, ಪ್ರಭುಗೌಡ ಬಿರಾದರ್, ರಾಯನಗೌಡ ನೇರಲ್ಗಿ, ಆನಂದಗೌಡ ಪಾಟೀಲ್, ಮಲ್ಲನಗೌಡ ಬಿರಾದರ್, ರಾಜುಗೌಡ ಇಬ್ರಾಹಿಂಪುರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Devu Kunchbal, C nine Kannada, Talikote.